G S T slab change ಆಗಿದೆ, ಇದು ಎಲ್ರಿಗೂ ಗೊತ್ತಿದೆ. ಈ ವಿಡಿಯೋದಲ್ಲಿ ನೀವು ಒಂದ್ ಟ್ರಕ್ ಓನ್ ಮಾಡಿದ್ರೆ ಇದು ಹೇಗೆ ಬೆನಿಫಿಟ್ ಆಗುತ್ತೆ ಮತ್ತೆ ನೀವು ಸ್ವಲ್ಪ ಟ್ರಕ್ ಓನ್ ಮಾಡಿದೀರಾ ಅಂದ್ರೆ ನಿಮ್ಮ ಬಿಸ್ನೆಸ್ ಮೇಲೆ ಹೇಗೆ ಇಂಪ್ಯಾಕ್ಟ್ ಆಗುತ್ತೆ ಅಂತ ನೋಡೋಣ. ಮೊದಲನೇದು, ನೀವು ಮಲ್ಟಿ ಎಕ್ಸೆಲ್ ಟ್ರಕ್ ತಗೊಳ್ಳೋ ಪ್ಲಾನ್ ಮಾಡ್ತಿದ್ರೆ ನೀವು ಎಷ್ಟು ಸೇವ್ ಮಾಡಬಹುದು. ಎರಡನೇದು, ಟ್ರಕ್ ownersಗೆ ದೊಡ್ಡ ಖರ್ಚು ಅಂದ್ರೆ ಅದು Tyres. ಮೂರನೇದು, ನೀವು ಸ್ವಲ್ಪ ಟ್ರಕ್ ಓನ್ ಮಾಡಬಹುದು ಮತ್ತೆ FCM ಮತ್ತೆ RCM ಅಲ್ಲಿ ಬಿಲ್ ಮಾಡಬಹುದು. ಆದ್ರೆ ಸ್ವಲ್ಪ ಜನ ಒಂದು ಟ್ರಕ್ ಕೂಡ ಓನ್ ಮಾಡದೆ ಬಿಸ್ನೆಸ್ ಮಾಡ್ತಾರೆ. ಕೆಲವೊಬ್ರು FCM ಅಲ್ಲಿ ಮಾತ್ರ ಬಿಲ್ ಮಾಡ್ತಿದ್ದಾರೆ. ನೀವ್ ಇದನ್ನ ಮಾಡ್ತಿದ್ರೆ ಈಗ ಇಂಪಾರ್ಟೆಂಟ್ ಚೇಂಜಸ್ ಬರುತ್ತೆ. FCM ಅಲ್ಲಿ ಬಿಲ್ ಮಾಡ್ತಿದ್ರೆ ನೀವು ಹೆಚ್ಚು ಪೇ ಮಾಡ್ಬೇಕಾಗುತ್ತೆ. ಈ ವಿಡಿಯೋದಲ್ಲಿ ನೋಡೋಣ ಹೆಂಗಂತ. ನಮ್ ಫಸ್ಟ್ ಯೂಟ್ಯೂಬ್ ವಿಡಿಯೋದಲ್ಲಿ ನಾವು ಮಲ್ಟಿ ಎಕ್ಸೆಲ್ ಟ್ರಕ್ ಟೋಟಲ್ ಪ್ರೈಸ್ ನ ಎಕ್ಸ್ಪ್ಲೈನ್ ಮಾಡಿದ್ದೀವಿ. ಆ ಟೈಮ್ ಅಲ್ಲಿ ಚೇಸಸ್, ಇನ್ಶೂರೆನ್ಸ್, ಕ್ಯಾಬಿನ್ ಕಂಟೈನರ್ ಮತ್ತು ರಿಜಿಸ್ಟ್ರೇಷನ್ ಎಲ್ಲ ಇನ್ಕ್ಲೂಡ್ ಮಾಡಿದ್ಮೇಲೆ total cost thirty seven lakh fifty thousand ಆಯ್ತು. ಆದ್ರೆ ಈಗ G S T reform change ಆಗಿದೆ. ಟಾಟಾ ಅವರು ಅಫಿಷಿಯಲ್ ಪೋಸ್ಟ್ ಶೇರ್ ಮಾಡಿದ್ದಾರೆ. Buyers two lakh eighty thousand ಇಂದ four lakh sixty five thousand ವರೆಗೂ ಸೇವ್ ಮಾಡಬಹುದು. ಕಾರಣ, trucks G S T slab twenty eight percent ಇಂದ ಏಯ್ಟೀನ್ ಪರ್ಸೆಂಟ್ ಗೆ ಕಡಿಮೆ ಆಗಿದೆ. ಇದು ಬೈಯರ್ಸ್ ಗೆ ಡೈರೆಕ್ಟ್ ಬೆನಿಫಿಟ್ ಆಗುತ್ತೆ ಮತ್ತೆ fleet onersಗೆ ಎಕ್ಸ್ಪಾನ್ಷನ್ ತುಂಬಾ ಈಸಿ ಆಗುತ್ತೆ. ಬಿಸ್ನೆಸ್ ಮೇಲೆ ಹೇಗೆ ಎಫೆಕ್ಟ್ ಆಗುತ್ತೆ? ಮೊದಲನೇದು cost advantages and competitiveness. Vehicle cost ನ ಸ್ವಲ್ಪ ಸೇವ್ ಮಾಡಿದ್ರು ಕೂಡ ಬಿಸ್ನೆಸ್ ಸ್ಟ್ರಾಂಗ್ ಆಗುತ್ತೆ. ಎರಡನೇದು easier expansion and lowest logistic cost. Fleet add ಮಾಡೋದು ಈಸಿ ಆಗುತ್ತೆ, ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಕೂಡ ತಾಗುತ್ತೆ. ಮೂರನೇದು stronger resale market. Low cost ಅಲ್ಲಿ ಪರ್ಚೇಸ್ ಮಾಡಿದ ವೆಹಿಕಲ್ಸ್ ಎಲ್ಲ ಅದಾದ್ಮೇಲೆ ರೀಸೇಲ್ ನಲ್ಲಿ ಹೈ ಡಿಮ್ಯಾಂಡ್ ಕ್ರಿಯೇಟ್ ಮಾಡಬಹುದು. ನೆಕ್ಸ್ಟ್ ನೋಡೋಣ ಟೈರ್ ಸೆಕ್ಷನ್. ಈಗ tyres twenty eight percent G S T ಇಂದ ಏಯ್ಟೀನ್ ಪರ್ಸೆಂಟ್ ಗೆ ಕಡಿಮೆ ಮಾಡಿದ್ದಾರೆ. ಟ್ರಕ್ ownersಗೆ ವರ್ಷಕ್ಕೆ ದೊಡ್ಡ ಖರ್ಚು ಅಂದ್ರೆ ಅದು Tyres. ಈಗ ಅದು ತಾಗುತ್ತೆ. ಉದಾಹರಣೆಗೆ high quality tyres twenty eight thousand, twenty five thousand, thirty thousand twenty eight percent G S T ಇಂದ ಏಯ್ಟೀನ್ ಪರ್ಸೆಂಟ್ GST ಗೆ ಅಂದ್ರೆ directly ten percent saving. Last time ನೀವು ಟೈರ್ ತಗೊಂಡ್ರೆ ತರ್ಟಿ ಫೈವ್ ತೌಸಂಡ್ ಗೆ, ಈಗ ಅದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಕಡಿಮೆ ಆಗುತ್ತೆ. ನಾನೊಂದು ಲಿಂಕ್ಡ್ ಇನ್ ಪೋಸ್ಟ್ ನೋಡಿದೀನಿ, ಈ ಇಶ್ಯೂ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಈಗ ನೀವು ನೂರ್ ಟ್ರಕ್ ಓನ್ ಮಾಡಿದ್ದೀರಾ ಮತ್ತು traders ಗೆ ಸಪ್ಲೈ ಮಾಡಿದ್ದೀರಾ ಅಂದ್ರೆ ಈ G S T slab change ನಿಮ್ಗೆ ಹೇಗೆ ಎಫೆಕ್ಟ್ ಮಾಡುತ್ತೆ? ಅದಕ್ ಮುಂಚೆ ನಿಮಗ್ ಗೊತ್ತಿರಬೇಕು ಏನಂದ್ರೆ RCM ಮತ್ತೆ F C M. R C M ಅಂದ್ರೆ ರಿಸರ್ವ್ ಚಾರ್ಜ್ ಮೆಕ್ಯಾನಿಸಮ್. ಇದರಲ್ಲಿ traders ಫ್ರೈಟ್ ಮೇಲೆ G S T directly pay ಮಾಡ್ತಾರೆ. FCM ಅಂದ್ರೆ ಫಾರ್ವರ್ಡ್ ರಿಸರ್ವ್ ಮೆಕ್ಯಾನಿಸಮ್. ಇದರಲ್ಲಿ truckers G S T bill ಮಾಡ್ತಾರೆ ಮತ್ತು ITC ಅಲ್ಲಿ ಕ್ಲೈಮ್ ಮಾಡ್ತಾರೆ. ನಾನು ಆಲ್ರೆಡಿ RCM ಮತ್ತೆ FCM ಮೇಲೆ ಡೀಟೇಲ್ ವಿಡಿಯೋ ಪೋಸ್ಟ್ ಮಾಡಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಮುಂಚೆ ಇದು ಟ್ವೆಲ್ವ್ ಪರ್ಸೆಂಟ್ ಆಗಿದೆ. ಅದಕ್ಕೆ input tax credit I T C claim ಮಾಡಬಹುದು. RCM ಆಗಿದ್ರೆ ಇದು ಫೈವ್ ಪರ್ಸೆಂಟ್ ಆಗುತ್ತೆ. ನಾನು ನಿಮ್ಗೆ ಪೇ ಮಾಡಿದ್ರೆ ನಿಮ್ಮ ಬಿಲ್ ನಲ್ಲಿ ನೀವು ಫೈವ್ ಪರ್ಸೆಂಟ್ ಕ್ರೆಡಿಟ್ಸ್ ತಗೋಬಹುದು, ಆದ್ರೆ ಫುಲ್ ಕ್ಲೈಮ್ ಮಾಡೋಕೆ ಆಗಲ್ಲ. ಈ ಚೇಂಜಸ್ ಗೆ ಕಾರಣ ಕಸ್ಟಮರ್ ಗೆ RCM ನಲ್ಲಿನೇ ಮಾತ್ರ ಬಿಲ್ ಮಾಡ್ಬೇಕು ಅಂತ ಹೇಳ್ತಾರೆ. ನೀವ್ ಇದನ್ ಮಾಡಿದ್ರೆ ಲಾಸ್ ನ ಫೇಸ್ ಮಾಡ್ಬೇಕಾಗುತ್ತೆ. ಆದ್ರೆ ಕಸ್ಟಮರ್ ಹೇಳ್ತಿರೋದ್ರಿಂದ ಫುಲ್ಫಿಲ್ ಮಾಡ್ಲೇಬೇಕು. ತುಂಬಾ ಟ್ರಕ್ ಓನರ್ಸ್ ಟ್ರಕ್ ತಗೊಂಡಾದ್ಮೇಲೆ twenty eight percent G S T pay ಮಾಡ್ತಾರೆ ಮತ್ತು ಕಸ್ಟಮರ್ ಗೆ ಇನ್ವಾಯ್ಸ್ ಕೊಡ್ತಾರೆ, ಟ್ವೆಲ್ವ್ ಪರ್ಸೆಂಟ್ ಬಿಲ್ ಮಾಡ್ತಾರೆ ಮತ್ತು ITC ಅಲ್ಲಿ ಕ್ಲೈಮ್ ಮಾಡ್ಕೋತಾರೆ. ಉದಾಹರಣೆ ಒಂದು load value one lakh twelve percent G S T applicable ಅಲ್ಲಿ one lakh twelve thousand total.
ನೀವು twelve thousand I T C claim ಮಾಡಬಹುದು. ನಾನು truck twenty eight percent G S T ಮೇಲೆ ತಗೊಂಡಿದ್ದೀನಿ, ಅದನ್ನ ಆಫ್ಸೆಟ್ ಮಾಡ್ತೀನಿ ನಿಮ್ಮ ಕಸ್ಟಮರ್ ಮೇಲೆ, ಯಾಕಂದ್ರೆ ನೀವು ಆಲ್ರೆಡಿ ಪೇ ಮಾಡಿದ್ದೀರಾ. ಇನ್ನೊಂದು ಉದಾಹರಣೆ ಆಲ್ಮಂಡ್ಸ್ ಮೇಲೆ. Suppose traders twenty M T almonds ನ ಸಿಕ್ಸ್ಟಿ ಲ್ಯಾಕ್ಸ್ ಗೆ ತಗೊಂಡ್ರೆ ಅವನು ಫೈವ್ ಪರ್ಸೆಂಟ್ ಮಾರ್ಜಿನ್ ಮೇಲೆ ಸೇಲ್ ಮಾಡ್ತಾರೆ, ಅಂದ್ರೆ sixty three lakhs. Profit three lakhs, output G S T five percent fifteen thousand, freight charges one lakh, G S T eighteen percent ಅಂದ್ರೆ eighteen thousand input, balance input credit eighteen thousand, output liability fifteen thousand, three thousand waste, ಯಾಕಂದ್ರೆ ಕ್ಲೈಮ್ ಮಾಡೋಕೆ ಆಗಲ್ಲ. ಈಗ traders ಹೇಳ್ತಾರೆ RCM ಕೆಳಗೆ ಬಿಲ್ ಮಾಡಿ ಅಂತ. RCM ಅಲ್ಲಿ profit three lakh, five percent G S T ಅಂದ್ರೆ ಫಿಫ್ಟೀನ್ ತೌಸಂಡ್. ಇಲ್ಲಿ ಅವ್ನು ಮಾತ್ರ ಫೈವ್ ಪರ್ಸೆಂಟ್ ಪೇ ಮಾಡ್ತಾರೆ, ರಿಮೈನಿಂಗ್ ಟೆನ್ ತೌಸಂಡ್ ಸೇವ್ ಆಗುತ್ತೆ. ನೀವು truck ತಗೊಂಡಾದ್ಮೇಲೆ twenty eight percent G S T pay ಮಾಡಿದ್ದೀರಾ ಮತ್ತು I T C ಅಲ್ಲಿ ಕ್ಲೈಮ್ ಮಾಡಿದ್ದೀರಾ. ನೀವು ಈಗ RCM ಗೆ ಶಿಫ್ಟ್ ಆಗಿದ್ರೆ ಅದನ್ನ ರಿವೈಸ್ ಮಾಡಬೇಕು ಮತ್ತೆ ಇದು ಬಿಗ್ ಫಿನಾನ್ಷಿಯಲ್ ಲಯಬಿಲಿಟಿ ಆಗುತ್ತೆ. ನೀವು truck ಮೇಲೆ twenty eight percent G S T pay ಮಾಡಿದ್ದೀರಾ, I T C ನ ವರ್ಕಿಂಗ್ ಕ್ಯಾಪಿಟಲ್ ಆಗಿ ಯೂಸ್ ಮಾಡಿದ್ದೀರಾ. ಈಗ ಇದನ್ನ ರಿವೈಸ್ ಮಾಡಬೇಕು ಅಂದ್ರೆ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಕೊಲಾಪ್ಸ್ ಆಗಬಹುದು. ರಿಸಲ್ಟ್ ಲಾಜಿಸ್ಟಿಕ್ ಕಾಸ್ಟ್ ಹೆಚ್ಚಾಗುತ್ತೆ. Small operators already R C M ನಲ್ಲಿ ಇದ್ದಾರೆ, ಮ್ಯಾನೇಜ್ ಮಾಡಬಹುದು. ಲಾರ್ಜ್ fleet onersಗೆ big cash flow crunch face ಆಗುತ್ತೆ. ಯಾಕೆಲ್ಲರೂ RCM ಅಲ್ಲಿ ಪುಷ್ ಮಾಡ್ತಿದ್ದಾರೆ? ಮುಂಚೆ twelve percent G S T ಇದ್ದಾಗ ನೀವು twelve thousand I T C claim ಮಾಡಬಹುದು, ಕಸ್ಟಮರ್ ಫಿಫ್ಟೀನ್ ತೌಸಂಡ್ ಬಿಲ್ ಹಾಕ್ತಾರೆ, ನೀವು ಎಕ್ಸ್ಟ್ರಾ ತ್ರೀ ತೌಸಂಡ್ ಕೊಡ್ತಿದ್ದೀರಾ. ಹೈ ವ್ಯಾಲ್ಯೂ ಐಟಮ್ಗೆ ಇದು ದೊಡ್ಡದಾಗಿದೆ, ಅದಕ್ಕೆ ಎಲ್ಲರೂ RCM ಗೆ ಪುಷ್ ಮಾಡ್ತಿದ್ದಾರೆ. ಯಾರಾದ್ರೂ truck twenty eight percent G S T ಮೇಲೆ ತಗೊಂಡಿದ್ದಾರೆ ಅಂದ್ರೆ ಅವರು ಇಶ್ಯೂಸ್ ನ ಫೇಸ್ ಮಾಡ್ತಾರೆ. ಯಾಕಂದ್ರೆ FCM ಅಲ್ಲಿ ಕೇವಲ ದೊಡ್ಡ ಟ್ರಾನ್ಸ್ಪೋರ್ಟರ್ಸ್ ಮ್ಯಾನೇಜ್ ಮಾಡಬಹುದು. ಸ್ಮಾಲ್ truck onersಗೆ ಆಕ್ಚುಲಿ ಇದು ಬೆನಿಫಿಟ್ ಆಗಿದೆ, ಯಾಕಂದ್ರೆ ಅವರು FCM ಮಾಡ್ತಿಲ್ಲ, ಅವ್ರಿಗೆ FCM ಅಲ್ಲಿ ಎಬಿಲಿಟಿ ಇಲ್ಲ, RCM ಮಾತ್ರ ಮಾಡ್ತಿದ್ದಾರೆ. ಅವರು ಬ್ರೋಕರ್ಸ್ ಜೊತೆ ಡ್ರೈವ್ ಮಾಡ್ತಿದ್ದಾರೆ. ಈಗ Tyres ಮತ್ತು truck ಕಾಸ್ಟ್ ಕಡಿಮೆ ಆಗಿದೆ, ಇದು ಅವ್ರಿಗೆ ಒಳ್ಳೇದು. ಆದ್ರೆ FCM ನಲ್ಲಿ ಮೇನ್ ಪ್ರಾಬ್ಲಮ್ ಅಂದ್ರೆ ownersಗೆ ಲಾರ್ಜ್ ಲಿಮಿಟ್ ಇದ್ರೂ ಕೂಡ ಟ್ಯಾಕ್ಸ್ ಕಡಿಮೆ ಆದ್ಮೇಲೆ ಕ್ರೆಡಿಟ್ ಬ್ಯಾಲೆನ್ಸ್ ತುಂಬಾ ವರ್ಷ ಸ್ಟೇ ಮಾಡುತ್ತೆ, truck ಲೈಫ್ ಮುಗ್ದೋಗುತ್ತೆ. Traders ಗೆ G S T twelve percent ಇಂದ ಫೈವ್ ಪರ್ಸೆಂಟ್ ಕಡಿಮೆ ಮಾಡಿದ್ದಾರೆ. ಉದಾಹರಣೆಗೆ ಕ್ಯಾಶ್ಯೂಸ್ ಮೇಲೆ GST ಕಡಿಮೆ ಆದ್ಮೇಲೆ ಫೈನಲ್ ಕ್ಲೈಮಬಲ್ ಅಮೌಂಟ್ ಕೂಡ ತಾಗುತ್ತೆ, ಅದು ಆಫ್ಸೆಟ್ ಆಗಲ್ಲ. ಈಗ ನಾನು truck ಮೇಲೆ eighteen percent G S T pay ಮಾಡ್ತೀನಿ ಮತ್ತೆ ಟ್ರೇಡರ್ ಸೈಡ್ ಇಂದ ಫೈವ್ ಪರ್ಸೆಂಟ್. ಈ ಮಿಸ್ ಮ್ಯಾಚ್ ಸಿಸ್ಟಮ್ ಕೊಲಾಪ್ಸ್ ಮಾಡುತ್ತೆ. ಫೈನಲ್ ರಿಕ್ವೆಸ್ಟ್, ನೀವು truck ಗೆ ಇನ್ವೆಸ್ಟ್ ಮಾಡಿದಾಗ ಈ GST ಸ್ಟ್ರಕ್ಚರ್ ನ ಎಕ್ಸ್ಪೆಕ್ಟ್ ಮಾಡಿದ್ರಿ, ಆದ್ರೆ ಈ ಸಡನ್ ಚೇಂಜ್ ಗೆ ಕಾರಣ customer R C M demand ಮಾಡ್ತಿದ್ದಾರೆ, ವರ್ಕಿಂಗ್ ಕ್ಯಾಪಿಟಲ್ ಬ್ಲಾಕ್ ಆಗಿದೆ ಮತ್ತು ಟ್ರಾನ್ಸ್ಪೋರ್ಟರ್ ಕಾಸ್ಟ್ ಹೆಚ್ಚಾಗುತ್ತೆ. ಈಗ ನಮ್ ರಿಕ್ವೆಸ್ಟ್ ಗವರ್ಮೆಂಟ್ ಗೆ, ಇಲ್ಲ freight G S T five percent set ಮಾಡಿ I T C ಜೊತೆ, ಅಥವಾ ಕ್ಲಿಯರ್ ಟ್ರಾನ್ಸಿಟ್ ಮೆಕ್ಯಾನಿಸಮ್ ಪ್ರೊವೈಡ್ ಮಾಡಿ RCM ಗೆ ಹಳೆ I T C revise ಮಾಡೋಕೆ. ಇಲ್ಲಾಂದ್ರೆ ಲಾಜಿಸ್ಟಿಕ್ ಸೆಕ್ಟರ್ ಗೆ ಹೈ ಕಾಸ್ಟ್ ಮತ್ತು ಫಿನಾನ್ಷಿಯಲ್ ಇನ್ಸ್ಟಾಬಿಲಿಟಿನ ಫೇಸ್ ಮಾಡಬೇಕಾಗುತ್ತೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ ನಲ್ಲಿ ಹೇಳಿ. ಧನ್ಯವಾದಗಳು.